ಸಮಸ್ತ ಕರ್ನಾಟಕ ಜನತೆಗೆ ನಿಮ್ಮ ಲಕ್ಷ್ಮೀಕಾಂತ್ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಷಯ ಪ್ರಾರಂಭಿಸುವಕ್ಕಿಂತ ಮುಂಚಿತವಾಗಿ ಶ್ರೀ ಸದ್ಗುರು ರಾಮಲಿಂಗ ಶಿವಶರಣ ಮಹಾಸ್ವಾಮಿಗಳವರ ಪಾದಕಮಲಗಳಿಗೆ ಭಕ್ತಿಪೂರ್ವಕ ನಮಸ್ಕರಿಸುತ್ತಾ ಇವತ್ತಿನ ವಿಷಯ ಪ್ರಾರಂಭಿಸುತ್ತೇನೆ. ಶ್ರೀ ಸದ್ಗುರು ರಾಮಲಿಂಗ ಶಿವಶರಣ ಮಠ ಸಮಿತಿ, ಎಂ ಸಲಗರ್, ತಾಲೂಕು ಅಕ್ಕಲಕೋಟ್, ಜಿಲ್ಲಾ ಸೋಲಾಪುರ್. ಪರಮಪೂಜ್ಯ ಡಾಕ್ಟರ್ ಈಶ್ವರಾನಂದ ಮಹಾಸ್ವಾಮಿಗಳವರ ಪಟ್ಟಾಧಿಕಾರಿ ಮಹೋತ್ಸವ ಕಾರ್ಯಕ್ರಮಕ್ಕೆ ಸಕಲ ಸದ್ಭಕ್ತರಿಗೆ ಎಂ ಸಲಗರ್ ಗ್ರಾಮದ ಸದ್ಭಕ್ತರ ವತಿಯಿಂದ ವಿವಿಧ ಗ್ರಾಮ, ವಿವಿಧ ತಾಲೂಕುಗಳಿಂದ ಆಗಮಿಸಿರುವ ಸಕಲ ಸದ್ಭಕ್ತರಿಗೆ ಹಾರ್ದಿಕ ಸ್ವಾಗತ, ಸುಸ್ವಾಗತ. ಪಟ್ಟಾಧಿಕಾರಿ ಮಹೋತ್ಸವ ಕಾರ್ಯಕ್ರಮ ಜರುಗುವ ಸ್ಥಳ ಸದ್ಗುರು ರಾಮಲಿಂಗ ಶಿವಶರಣ ಮಠ ಸಮಿತಿ, ಎಂ ಸಲಗರ್ ಗ್ರಾಮದಲ್ಲಿ ಪಟ್ಟಾಧಿಕಾರಿ ಮಹೋತ್ಸವ ಕಾರ್ಯಕ್ರಮ ಜರುಗುವುದು. ಈ ಕಾರ್ಯಕ್ರಮ ದಿನಾಂಕ 23-1-2025ರಂದು ಪುರಾಣ ಪ್ರವಚನ, ನವಲಗುಂದ ನಾಗಲಿಂಗ ಮಹಾಸ್ವಾಮಿಗಳವರ ಪ್ರವಚನ ಪ್ರಾರಂಭ. 1ನೇ ತಾರೀಕು ಆರೋಗ್ಯ ತಪಾಸಣೆ ಶಿಬಿರ ಕಾರ್ಯಕ್ರಮ. ಅದೇ ರೀತಿ 2ನೇ ತಾರೀಕು ಪುರಾಣ ಪ್ರವಚನ, 2ನೇ ತಾರೀಕಿನವರೆಗೆ ಉಡಿ ತುಂಬುವ ಕಾರ್ಯಕ್ರಮ ಜರುಗುವುದು. ಅದೇ 3-2-2025ರಂದು ಪರಮಪೂಜ್ಯ ಡಾಕ್ಟರ್ ಈಶ್ವರಾನಂದ ಮಹಾಸ್ವಾಮಿಗಳವರ ಪಟ್ಟಾಧಿಕಾರ ಮಹೋತ್ಸವ ಕಾರ್ಯಕ್ರಮ ಜರುಗುವುದು. ಅದೇ ರೀತಿ 4-2-2025ಕ್ಕೆ ಶ್ರೀಮಠದ ಮೊದಲನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ಕಾರ್ಯಕ್ರಮ ಜರುಗುವುದು. ಅಂದರೆ ಕಾರ್ಯಕ್ರಮ 23-1-2025ರಂದು ಪ್ರಾರಂಭಗೊಂಡು 4-2-2025ರವರೆಗೆ ಕಾರ್ಯಕ್ರಮ ಜರುಗುವುದು. ಕಾರ್ಯಕ್ರಮಕ್ಕೆ ಆಗಮಿಸುವ ಸಕಲ ಸದ್ಭಕ್ತರಿಗೆ, ಕರ್ನಾಟಕ, ಮಹಾರಾಷ್ಟ್ರ ಗ್ರಾಮಗಳಿಂದ ಆಗಮಿಸುತ್ತಿರುವ ಸಕಲ ಸದ್ಭಕ್ತರಿಗೆ ಎಂ ಸಲಗರ್ ಗ್ರಾಮದ ಸದ್ಭಕ್ತರ ವತಿಯಿಂದ ಹಾರ್ದಿಕ ಸ್ವಾಗತ ಸುಸ್ವಾಗತ ಕೋರುತ್ತೇವೆ. ಅದೇ ರೀತಿ ನಾವು ಸದ್ಗುರು ರಾಮಲಿಂಗ ಶಿವಶರಣ ಮಠದ ಬಗ್ಗೆ ಇತಿಹಾಸ ಹಿನ್ನೆಲೆಯನ್ನು ತಿಳಿಯೋಣ. ಆತ್ಮೀಯರೇ, ಭಾರತ ದೇಶ ಅತ್ಯಂತ ಪವಿತ್ರ ಪುಣ್ಯ ಭೂಮಿ. ಇಲ್ಲಿ ಅನೇಕ ಋಷಿಮುನಿಗಳು, ಸಾಧು ಸಂತರು, ಶಿವಯೋಗಿಗಳು, ಶರಣರು ಜನಿಸಿ ಈ ದೇಶದ ಅನೇಕ ಪುಣ್ಯ ಹಾಗೂ ಪವಿತ್ರವನ್ನಾಗಿ ಮಾಡಿದ್ದಾರೆ. ಇಲ್ಲಿರುವ ಅನೇಕ ಪವಿತ್ರ ಕ್ಷೇತ್ರಗಳಲ್ಲಿ ಒಂದಾದ ಮಹಾರಾಷ್ಟ್ರ ರಾಜ್ಯದ ಸೋಲಾಪುರ ಜಿಲ್ಲೆ ಶಿವಯೋಗಿ ಸಿದ್ದರಾಮೇಶ್ವರ ಕ್ಷೇತ್ರವಾದ ಅಕ್ಕಲಕೋಟ ತಾಲೂಕಿನ ಸ್ವಾಮಿ ಸಮರ್ಥ ಕ್ಷೇತ್ರದಲ್ಲಿ ಇರುವ ಎಂ ಸಲಗರ್ ಗ್ರಾಮವು ಮಹಾರಾಷ್ಟ್ರ ಮತ್ತು ಕರ್ನಾಟಕ ಕೊನೆಯ ಗ್ರಾಮವಿದ್ದು, ಮರಾಠಿ ಮತ್ತು ಕನ್ನಡ ಶಾಲೆ ಹೊಂದಿರುವುದರಿಂದ ಗಡಿನಾಡು. ಇಲ್ಲಿ ಜನರು ಕನ್ನಡ ಮತ್ತು ಮರಾಠಿ ಭಾಷೆ ಬಲ್ಲವರಾಗಿದ್ದಾರೆ. ಈ ಗ್ರಾಮವು ಕಾರ ಹುಣ್ಣಿಮೆ ಜಾನಪದ ಶೈಲಿಯ ಸಂಪ್ರದಾಯದ ಆಚರಣೆ ಇಡೀ ನಾಡಿನ ಉದ್ದಗಲಕ್ಕೂ ಪ್ರಸಿದ್ಧಿ ಪಡೆದಿದೆ. ಎಂ ಸಲಗರ್ ಗ್ರಾಮವು ಆಂಜನೇಯ ಮಂದಿರ, ಸೋಮೇಶ್ವರ ಮಂದಿರ, ಕಾಳಿಕಾದೇವಿ ಮಂದಿರ, ಖಂಡೇಶ್ವರ ಮಂದಿರ, ರಾಮಲಿಂಗ ಮಂದಿರ, ಅಂಬಾಭವಾನಿ ಮಂದಿರ, ಯಲ್ಲಮ್ಮ ದೇವಿ ಮಂದಿರ, ಶರಣಬಸವೇಶ್ವರ ಮಂದಿರ ಈ ಎಲ್ಲ ಅನೇಕ ದೇವಾಲಯಗಳಿಂದ ಸುಶೋಭಿಸುತ್ತಿದೆ. ಇವುಗಳಲ್ಲಿ ಸದ್ಗುರು ರಾಮಲಿಂಗ ಮಹಾಸ್ವಾಮಿಗಳವರ ಮಠವು ಒಂದು. ರಾಮಲಿಂಗ ಮಹಾಸ್ವಾಮಿಗಳವರು ಸೊಲ್ಲಾಪುರ ಜಿಲ್ಲೆಯ ತೋಳನೂರು ಗ್ರಾಮದ ನಡಗೇರಿ ಮನೆತನದಲ್ಲಿ ಜನಿಸಿ ಅಕ್ಕಲಕೋಟ ಶ್ರೀ ಸದ್ಗುರು ರೇವಣಸಿದ್ಧ ಗುರುದೀಕ್ಷೆ ಪಡೆದು ಸನ್ಯಾಸತ್ವ ವಹಿಸಿದ ಗುರುವಿನ ಆಶೀರ್ವಾದದಿಂದ ನಾಡಿನ ತುಂಬೆಲ್ಲ ಸಂಚರಿಸಿ ಧರ್ಮ ಬೋಧನೆ ಮಾಡುತ್ತಾ ಭಕ್ತರನ್ನು ಉದ್ಧರಿಸುತ್ತಾ ಅಲ್ಲಲ್ಲಿ ಮಠಗಳನ್ನು ಸ್ಥಾಪಿಸಿದ್ದಾರೆ. ಅಂತಹ ಮಠಗಳಲ್ಲಿ ಎಂ ಸಲಗರ್ ಗ್ರಾಮದ ಮಠವೂ ಒಂದು. ಅವರಿಗೆ ಸ್ಥಾಪನೆಗೊಂಡ ಮಠವು ಹಲವಾರು ವರ್ಷಗಳಿಂದ ಜೀರ್ಣೋದ್ಧಾರವಾಗದೆ ಹಾಳು ಬಿದ್ದಿತ್ತು. ನಂತರ ಚಿಕ್ಕ ರೇವಣಸಿದ್ಧ ಶಿವಶರಣ ಮಹಾಸ್ವಾಮಿಗಳವರ ಕೃಪಾಶೀರ್ವಾದದಿಂದ ಮೂರ್ತಿ ಅರ್ಪಣೆ ಮಾಡಿದ್ದಾರೆ. 2024ರಲ್ಲಿ 24ರ ಇಸ್ವಿ ರಥಸಪ್ತಮಿಯ ಪರಮಪೂಜ್ಯ ಶ್ರೀ ಶಟಸ್ಥಲ ಬ್ರಹ್ಮೆ ಅಭಿನವ ರೇವಣಸಿದ್ಧ ಪಟ್ಟದೇವರು ಗುರು ಹಿರೇಮಠ ಮೈಂದರ್ಗಿ, ಶ್ರೀ ಮನ್ ನಿರಂಜನ ಪ್ರಣವ ರಾಜಶೇಖರ ಮಹಾಸ್ವಾಮಿಗಳು ಶಾಖಾ ಶಾಂತಲಿಂಗೇಶ್ವರ ವಿರಕ್ತಮಠ ನಂದಗಾಂವ್, ಶ್ರೀ ಮನ್ ನಿರಂಜನ ಪ್ರಣವ ಸ್ವರೂಪಿ ಜಡಿ ಶಾಂತಲಿಂಗೇಶ್ವರ ಮಹಾಸ್ವಾಮಿಗಳವರು ವಿರಕ್ತಮಠ ನಿಂಬಾಳ್, ಶ್ರೀ ಮನ್ ನಿರಂಜನ ಪ್ರಣವ ಸ್ವರೂಪಿ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳು ಶ್ರೀ ಶಿವಲಿಂಗೇಶ್ವರ ವಿರಕ್ತಮಠ ಮಾದನಿಪ್ಪರ್ಗಿ, ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಮೃತ್ಯುಂಜಯ ಮಹಾಸ್ವಾಮಿಗಳು ವಿರಕ್ತಮಠ ಮೈಂದರ್ಗಿ, ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಬಸವಲಿಂಗ ಮಹಾಸ್ವಾಮಿಗಳು ವಿರಕ್ತಮಠ ಅಕ್ಕಲಕೋಟ. ಪೂಜ್ಯ ಮಾತಾಜಿ ಮಹಾನಂದ ತಾಯಿ ಹಿರೇಮಠ ಮುಗಳಿ, ಮಾತೋಶ್ರೀ ಶರಣಮ್ಮ ತಾಯಿ, ಸಿದ್ಧಾರೂಢ ಆಶ್ರಯ ಹಿರೇಬೆನ್ನೂರು ಇಂಡಿ ಮೊದಲಾದ ಮಹಾಪೂಜ್ಯರ ಅಮೃತ ಹಸ್ತದಿಂದ ಸದ್ಗುರು ರಾಮಲಿಂಗ ಸ್ವಾಮಿಗಳವರ ಅಮೃತ ಶಿಲಾಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮತ್ತು ಭಕ್ತ ಕೈಬೀಸಿ ಕರೆಯುವ ಪವಿತ್ರ ಸ್ಥಳವಾಗಿದೆ. ಹಿರಿಯರಿಲ್ಲದ ಮನೆ ಹಾಗೂ ಗುರುವಿಲ್ಲದ ಮಠವಾಗಬಾರದು. ಎಂ ಸಲಗರ್ ಗ್ರಾಮದ ಸಮಸ್ತ ಜನತೆಯ ನಂದಗಾಂವ್ ಪೂಜ್ಯರ ಚರ್ಚಿಸಿ ಅನೇಕ ಪೂಜ್ಯ ನೇತೃತ್ವದಲ್ಲಿ 2025ರ ಶ್ರೀ ಮಠದ ವಾರ್ಷಿಕೋತ್ಸವ ಸಂದರ್ಭದಲ್ಲಿ ಪರಮಪೂಜ್ಯ ಡಾಕ್ಟರ್ ಈಶ್ವರಾನಂದ ಮಹಾಸ್ವಾಮಿಗಳವರು ಶ್ರೀ ಮಠಕ್ಕೆ ಪೀಠಾಧಿಪತಿಯಾಗಿ ಪಟ್ಟಾಭಿಷೇಕವನ್ನು ಮಾಡಲು ನಿರ್ಧರಿಸಿದ್ದಾರೆ. ಡಾಕ್ಟರ್ ಈಶ್ವರಾನಂದ ಮಹಾಸ್ವಾಮಿಗಳವರಿಗೆ ಶ್ರೀ ಷಡಕ್ಷರಿ ಬ್ರಹ್ಮೆ ಅಭಿನವ ರೇವಣಸಿದ್ಧ ಪಟ್ಟದೇವರು ಗುರು ಹಿರೇಮಠ ಮೈಂದರ್ಗಿ ಇವರ ಕೃಪಾಶೀರ್ವಾದದಿಂದ ಸಮಾಜ ಸೇವೆ ದೀಕ್ಷೆ ನೀಡಿ ಪೀಠಾಧಿಪತಿಯಾಗಿ ಪಟ್ಟಾಭಿಷೇಕವನ್ನು ಮಾಡಲು ಸಮಸ್ತ ಎಂ ಸಲಗರ್ ಗುರು ಹಿರಿಯರು ನಿರ್ಧರಿಸಿದ್ದಾರೆ. ಈಶ್ವರಾನಂದ ಸ್ವಾಮೀಜಿಯವರ ಜೀವನ ಕಿರುಪರಿಚಯ. ಡಾಕ್ಟರ್ ಈಶ್ವರಾನಂದ ಮಹಾಸ್ವಾಮಿಗಳು ಅವರು ಸಲಗರ್ ಗ್ರಾಮ ಎಂ ಸಲಗರ್ ಗ್ರಾಮದ ಜಮಖಂಡಿ ಮನೆತನದ ಕೈಲಾಸವಾಸಿ ಸಿದ್ದರಾಮಪ್ಪ ಬಾಬುರಾವ್ ಕೈಲಾಸವಾಸಿ ಮಹಾದೇವಿಯವರ ಮಗನಾಗಿ 7-8-1978ರಲ್ಲಿ ಜನಿಸಿ ಸಾತ್ವಿಕ ಸ್ವರೂಪ, ವಿದ್ಯಾವಂತ ಸಾಹಿತಿಗಳಾಗಿ, ಒಳ್ಳೆಯ ಪ್ರವಚನಕಾರರಾಗಿ ನಾಡಿನ ತುಂಬೆಲ್ಲ ಕೀರ್ತಿ ಪಡೆದಿದ್ದಾರೆ. ಇವರ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ವಿದ್ಯಾಭ್ಯಾಸ ಹುಟ್ಟೂರಿನಲ್ಲಿ ಮತ್ತು ಪಿಯುಸಿ ಹಾಗೂ ಬಿಎ ಬಿಜಾಪುರ ಜ್ಞಾನಯೋಗ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಸನ್ನಿಧಿಯಲ್ಲಿ ಇಂದು ಮುಗಿಸಿದ್ದಾರೆ. ಬೆಂಗಳೂರು ಸಂಸ್ಕೃತ ಪಾಠಶಾಲೆಯಲ್ಲಿ ಇವರು ಇಂದಿನ ಸಂಸ್ಕೃತ ವಿಶ್ವವಿದ್ಯಾಲಯದಲ್ಲಿ ಸಂಸ್ಕೃತ ಸಾಹಿತ್ಯ ಜೊತೆಗೆ ವೇದಾಧ್ಯಯನ ಮಾಡಿದ್ದರು. ನಂತರ ಮೈಸೂರಿನ ಸುತ್ತೂರು ಮಠದ ಗುರುಕುಲದಲ್ಲಿದ್ದು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಎಂಎ ಸಂಸ್ಕೃತ ಸ್ನಾತಕೋತ್ತರ ಪದವಿ ಪಡೆದು 2012ರಲ್ಲಿ ಕಲಬುರಗಿ ವಿಶ್ವವಿದ್ಯಾಲಯದಲ್ಲಿ ದಶೋಪನಿಷತ್ತು ಮತ್ತು ದೇವರ ದಾಸಿಮಯ್ಯ ವಚನ ಒಂದು ತೌಲನಿಕ ಅಧ್ಯಯನ ಎಂಬ ಸಂಶೋಧನೆ ಮಹಾಪ್ರಬಂಧವನ್ನು ಮಂಡಿಸಿ ಡಾಕ್ಟರ್ ಆಫ್ ಫಿಲಾಸಫಿ ಪದವಿ ಪಡೆದಿದ್ದಾರೆ. ಪರಮಪೂಜ್ಯ ಶ್ರೀ ಡಾಕ್ಟರ್ ಈಶ್ವರಾನಂದ ಮಹಾಸ್ವಾಮಿ ಶರಣ ಸಂತರ, ಶಿವಯೋಗಿಗಳ, ದಾರ್ಶನಿಕರ, ಸಂಶೋಧಕರ, ಸಾಹಿತ್ಯ ಅಭಿರುಚಿ ಉಳ್ಳವರಾಗಿ ತಮ್ಮದೇ ಆದ ಶೈಲಿಯಲ್ಲಿ ಪ್ರವಚನ ನೀಡುವುದಲ್ಲದೆ ಅನೇಕ ಮಾಸಪತ್ರಿಕೆ, ದಿನಪತ್ರಿಕೆ, ಅಭಿನಂದನಾ ಗ್ರಂಥಗಳು, ಸ್ಮರಣ ಸಂಚಿಕೆ ಉತ್ತಮೋತ್ತಮ ಲೇಖನಗಳನ್ನು ಬರೆದಿದ್ದಾರೆ. ಅಲ್ಲದೆ ಅವರು ಸಾಹಿತ್ಯ ಗ್ರಂಥ ರಚಿಸಿ ಕೀರ್ತಿ ಹಾಗೂ ಗೌರವಕ್ಕೆ ಪಾತ್ರರಾಗಿದ್ದಾರೆ. ಅವರು ಪ್ರಪ್ರಥಮ ಬಾರಿಗೆ ಆಳಂದ ತಾಲೂಕಿನಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ಒಂದು ತಿಂಗಳ ಪರ್ಯಂತ 2011ನೇ ಇಸವಿಯಲ್ಲಿ ನೀಲುಲಿಂಬಕ್ಕ ದೇವಿಯ ಪುರಾಣ ಪ್ರವಚನ ಕೂಡ ಹೇಳಿದ್ದಾರೆ. ಅದೇ ರೀತಿ 2012ನೇ ಇಸ್ವಿಯಲ್ಲಿ ಬರುವಂಥ ಶ್ರಾವಣ ಮಾಸದ ಪ್ರಯುಕ್ತ ಅವರು ಅಕ್ಕ ಮಹಾದೇವಿಯ ಪುರಾಣ ಹೇಳಿದ್ದಾರೆ. ಅಕ್ಕ ಮಹಾದೇವಿಯ ಜೀವನ ಚರಿತ್ರೆಯನ್ನು ಪುರಾಣದ ಮೂಲಕ ಮಹಾದೇವ ಮಂದಿರದಲ್ಲಿ ತಿಳಿಸಿದ್ದಾರೆ. ಅದೇ ರೀತಿ 2013ರ ಶ್ರಾವಣ ಮಾಸದ ಪ್ರಯುಕ್ತ ಏರ್ಪಡಿಸಿರುವಂತಹ ಪುರಾಣ ಕಾರ್ಯಕ್ರಮದಲ್ಲಿ ಅವರು ಗುಡ್ಡಾಪುರದ ದಾನಮ್ಮ ದೇವಿಯ ಪುರಾಣವು ಅವರು ಯಾವ ರೀತಿ ಗುಡ್ಡಾಪುರದಲ್ಲಿ ನೆಲೆಸಿದ್ದಾರೆ ಅನ್ನುವ ಚರಿತ್ರೆ ಕೂಡ ಪುರಾಣದ ಮೂಲಕ ಮಹಾದೇವಲಿಂಗ ತರುಣ ಸಂಘ ಸದ್ಭಕ್ತರಿಗೆ ತಿಳಿಸುವ ಪ್ರಯತ್ನ ಮಾಡಿದ್ದಾರೆ. ಆಳಂದ್ ಪಟ್ಟಣದ ಗ್ರಾಮದ ಸಕಲ ಸದ್ಭಕ್ತರಿಗೂ ಪುರಾಣದ ಮೂಲಕ ಪರಿಚಯ ಆಗಿರುವಂತಹ ಈಶ್ವರಾನಂದ ಸ್ವಾಮೀಜಿ ಅವರು ಒಂದು ಸದ್ಗುರು ಶಿವಶರಣ ರಾಮಲಿಂಗ ಮಠದಲ್ಲಿ ಅವರಿಗೆ ಪಟ್ಟಾಭಿಷೇಕ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಅದರ ನಿಮಿತ್ತವಾಗಿ ಈಶ್ವರಾನಂದ ಸ್ವಾಮೀಜಿಯವರ ಪರಿಚಯ ಮಾಡಿಕೊಡುವ ಒಂದು ಸಣ್ಣ ಪ್ರಯತ್ನ ಮಾಡಿದ್ದೇನೆ. ಅದಕ್ಕಾಗಿ ಮತ್ತೊಮ್ಮೆ ಮಗದೊಮ್ಮೆ ಸಕಲ ಸದ್ಭಕ್ತರಿಗೆ ಆಳಂದ್ ಪಟ್ಟಣದ ಸದ್ಭಕ್ತರ ವತಿಯಿಂದ ಎಂ ಸಲಗರ್ ಗ್ರಾಮದಲ್ಲಿ ನಡೆಯುತ್ತಿರುವ ಪಟ್ಟಾಧಿಕಾರ ಮಹೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಪಟ್ಟಾಧಿಕಾರ ಮಹೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ ಅಂತ ಹೇಳುತ್ತಾ, ಮತ್ತೊಮ್ಮೆ ಮಗದೊಮ್ಮೆ ನನ್ನ ವತಿಯಿಂದ, ಸಂಸ್ಕಾರದ ಬೆಳಕು ವತಿಯಿಂದ ಹಾರ್ದಿಕ ಸ್ವಾಗತ ಸುಸ್ವಾಗತ ಕೋರುತ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಇಲ್ಲಿಗೆ ವಿರಾಮ ಕೊಡುತ್ತೇನೆ. ಶರಣು ಶರಣಾರ್ಥಿಗಳೊಂದಿಗೆ ಧನ್ಯವಾದಗಳು ಅರ್ಪಿಸುತ್ತೇನೆ.